ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಇಂದಿನಿಂದ ಕುಮಟಾ ಶಿರಸಿ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗೆ ಚಾಲನೆ. ಬಸ್ಸಿಲ್ಲದೆ ಪರದಾಡಿ ಪ್ರತಿಭಟನೆ ನಡೆಸಿದ ವಿದ್ಯಾರ್ಥಿಗಳು. ಶಿರಸಿ ಡಿಪೋದಿಂದ ಐದು ಹೊಸ ಬಸ್ಗಳಿಂದ ಮೂರು ಹೊಸ ರೂಟ್ಗಳಿಗೆ ಚಾಲನೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ್. ಅಚನಳ್ಳಿಯಲ್ಲಿ ಆಕಸ್ಮಿಕ ಬೆಂಕಿಗೆ ಚಿಪ್ಸ್ ಫ್ಯಾಕ್ಟರಿ ಸುಟ್ಟು ಸುಮಾರು ಐದು ಲಕ್ಷ ರೂಪಾಯಿ ಹಾನಿ. ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ದೊಡ್ನಳ್ಳಿ ಗ್ರಾಪಂ ಅಧ್ಯಕ್ಷ ರಾಜೇಶ್ ಮಡಿವಾಳ್. ದೊಡ್ನಳ್ಳಿಯಲ್ಲಿ ಸುಮಾರು ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಲಿರುವ ಸ್ವಯಂ ಚಾಲನಾ ಪರೀಕ್ಷಾ ಪಥಕ್ಕೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಭೀಮಣ್ಣ ನಾಯ್ಕ್. ನಿರ್ಲಕ್ಷ್ಯತನ ತೋರಿದ ಒನ್ not eight ವಾಹನದ ಸಿಬ್ಬಂದಿಯ ಮೇಲೆ ಕ್ರಮಕ್ಕೆ ರೈತ ಮುಖಂಡ ಯುವರಾಜ್ ಗೌಡರಿಂದ ಆಗ್ರಹ. ಮನುವಿಕಾಸ ಸಂಸ್ಥೆಯಿಂದ ಯಶಸ್ವಿಯಾಗಿ ನಡೆದ ಬೃಹತ್ ಮಹಿಳಾ ಸಮಾವೇಶ. ಶಾಸಕರ ಮೇಲಿನ ಅಭಿಮಾನಕ್ಕೆ ಕೇವಲ ಐದೇ ಐದು ನಿಮಿಷದಲ್ಲಿ ವ್ಯಂಗ್ಯಚಿತ್ರ ಬರೆದ ಪ್ರಸಿದ್ಧ ವ್ಯಂಗ್ಯಚಿತ್ರ ಕಲಾವಿದ ಜಿಎಂ ಬೊಮ್ನಳ್ಳಿ. ಪ್ರತ್ಯೇಕ ಜಿಲ್ಲೆಗಾಗಿ ಧ್ವನಿ ಮಾಡಿದವರ ಮೇಲೆ ಧಿಕ್ಕಾರ ಕೂಗಿದ ಕರವೇ ಕಾರ್ಯಕರ್ತರು. ಖಾಸಗಿ ಜಾಗದಲ್ಲಿದ್ದ ಬಡವರ ಗೂಡಂಗಡಿಗಳನ್ನು ರಸ್ತೆಗೆ ತಂದು ಧ್ವಂಸ ಮಾಡಿರುವ ಅಪರಿಚಿತ ದುರುಳರು. ಹೊಸ ಬಸ್ ಸೇವೆಯಿಂದ ಸಂಭ್ರಮಾಚರಣೆ ಮಾಡಿ ಸಿಹಿ ಹಂಚಿದ ತೆರಕನಳ್ಳಿ ಗ್ರಾಮಸ್ಥರು. ಸಿದ್ದಾಪುರದ ಟಿಎಸ್ಎಸ್ನ ವಾರ್ಷಿಕ ಸಹಕಾರಿ ಸಭೆಯಲ್ಲಿ ಅಡಿಕೆ ಖರೀದಿಗಾರರಿಗೆ, ಸದಸ್ಯರಿಗೆ ಹಾಗೂ ಹಮಾಲರಿಗೆ ಸನ್ಮಾನದ ಗೌರವ.
ಸಿರ್ಸಿ ತಾಲೂಕಿನ ಕುಮಟಾ ಸಿರ್ಸಿ ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣ ಕಾಮಗಾರಿಯು ಇಂದಿನಿಂದ ದೇವಿಮನೆ ಘಟ್ಟದಿಂದ ಪ್ರಾರಂಭವಾಗಿದ್ದರಿಂದ ಆ ಹೆದ್ದಾರಿಯಲ್ಲಿ ಭಾರೀ ವಾಹನಗಳಿಗೆ ನಿಷೇಧ ಹೇರಲಾಗಿದೆ. ಇದರಿಂದಾಗಿ ಸಿರ್ಸಿ ಕುಮಟಾ ರಸ್ತೆಯಲ್ಲಿ ಬಸ್ ಸಂಚಾರ ಸ್ಥಗಿತಗೊಂಡಿದ್ದರಿಂದ ಶಾಲಾ ಮತ್ತು ಕಾಲೇಜು ವಿದ್ಯಾರ್ಥಿಗಳು ಬಸ್ಸಿಗಾಗಿ ಇನ್ನಿಲ್ಲದ ಸಮಸ್ಯೆ ಅನುಭವಿಸಬೇಕಾಯಿತು. ನಂತರ ಆಕ್ರೋಶಗೊಂಡ ವಿದ್ಯಾರ್ಥಿಗಳು ಸಾರ್ವಜನಿಕರೊಂದಿಗೆ ಸೇರಿ ಲಘು ವಾಹನಗಳನ್ನು ತಡೆಹಿಡಿದು ಪ್ರತಿಭಟನೆ ನಡೆಸಬೇಕಾದ ಪ್ರಸಂಗ ಎದುರಾಯಿತು. ಪ್ರತಿಭಟನೆಯ ತೀವ್ರತೆ ಅರಿತ ಸಾರಿಗೆ ಅಧಿಕಾರಿಗಳು ಸ್ಥಳಕ್ಕೆ ತೆರಳಿ ವಿದ್ಯಾರ್ಥಿಗಳೊಂದಿಗೆ ಚರ್ಚೆ ನಡೆಸಿ ಸಮಸ್ಯೆ ಬಗೆಹರಿಸಲು ಪ್ರಯತ್ನ ಮಾಡಿದರು.
ಇಲ್ಲಿ ಅಮ್ಮಿನಹಳ್ಳಿ ಮತ್ತು ಸಂಕಣ್ಣದ ಭಾಗಗಳಿಗೆ ಒಂದು ಕೂಡ ಬಸ್ ಬರ್ತಾ ಇಲ್ಲ. ಇಲ್ಲಿ ರಸ್ತೆ ಸಡನ್ನಾಗಿ ಬಂದ್ ಮಾಡೋದ್ರಿಂದ ನಾವು ಕಾಯುವ ಪರಿಸ್ಥಿತಿ ಬಂದಿದೆ. ಒಂದು ತಾಸಾಗಿದೆ ಕಾಯುತ್ತಾ. ಆದ್ದರಿಂದ ನೀವು ಬಹುಬೇಗ ಸಂಕಣ್ಣ ಮತ್ತು ಅಮ್ಮಿನಹಳ್ಳಿ ಭಾಗಗಳಿಗೆ ಬಸ್ಸಿನ ವ್ಯವಸ್ಥೆಯನ್ನು ಮಾಡಬೇಕೆಂದು ನಿಮ್ಮಲ್ಲಿ ಕೋರುತ್ತೇನೆ.
ಕನ್ನಡ ಸಾಹಿತ್ಯ ಸಮ್ಮೇಳನ ಡಿಸೆಂಬರ್ ಮೂರು ಮತ್ತು ನಾಲ್ಕರಂದು ಮಂಗಳವಾರ ಮತ್ತು ಬುಧವಾರ ನನ್ನ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಐತಿಹಾಸಿಕ ಹಿರಿಮೆ ಇರುವ ಸಿರಸಿಯ ರಂಗಧಾಮದಲ್ಲಿ ನಡೆಯುತ್ತಿರುವ ಉತ್ತರ ಕನ್ನಡ ಜಿಲ್ಲಾ ಇಪ್ಪತ್ನಾಲ್ಕನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ನಮ್ಮ ಆತಿಥ್ಯ ಸ್ವೀಕರಿಸಿ, ಎರಡು ದಿನಗಳ ಸಾಹಿತ್ಯ ಜಾತ್ರೆಯಲ್ಲಿ ಸಂಭ್ರಮಿಸಿ. ಸ್ವಾಗತ ಕೋರುವವರು ಭೀಮಣ್ಣ ಟಿ ನಾಯ್ಕ್, ಶಾಸಕರು, ಸಮ್ಮೇಳನದ ಸ್ವಾಗತ ಸಮಿತಿಯ ಗೌರವಾಧ್ಯಕ್ಷರು. ಸಾಮರಸ್ಯದೆಡೆಗೆ ಸಾಹಿತ್ಯ ಪಯಣ, ಬನ್ನಿ ಜೊತೆ ಸಾಗೋಣ. ಸಿರ್ಸಿ ತಾಲೂಕಿನಲ್ಲಿ ಇದುವರೆಗೂ ಬಸ್ ಸೌಕರ್ಯ ಕಾಣದ ಮೂರು ಗ್ರಾಮಗಳಿಗೆ ಇಂದಿನಿಂದ ಬಸ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಶಾಸಕ ಭೀಮಣ್ಣ ನಾಯ್ಕರು ಹೊಸ ಬಸ್ ಸ್ಟ್ಯಾಂಡ್ ನಿಲ್ದಾಣದಲ್ಲಿ ಉದ್ಘಾಟಿಸಿರುವ ಐದು ಹೊಸ ಬಸ್ಗಳಲ್ಲಿ ಮೂರು ಹೊಸ ಬಸ್ಗಳನ್ನು ಈ ರೂಟ್ಗಳಿಗೆ ಬಿಡಲಾಗುವುದು. ಮುದ್ದಿನಪಾಲ್ ಮಾರ್ಗವಾಗಿ ಪಾಳದ ಬೈಲ್, ತೆರಕನಹಳ್ಳಿ ಮಾರ್ಗವಾಗಿ ಕುಳುವೆ ಹಾಗೂ ಕೊಪ್ಪ ಶೀಗೆಹಳ್ಳಿ ಮಾರ್ಗವಾಗಿ ನಾಣಿಕಟ್ಟೆಗೆ ಬಸ್ ಇನ್ನು ಮುಂದೆ ಬಸ್ ವ್ಯವಸ್ಥೆ ಕಲ್ಪಿಸಲಾಗುವುದು. ಬಸ್ ಉದ್ಘಾಟನೆ ಸಂದರ್ಭದಲ್ಲಿ ವಿಭಾಗೀಯ ನಿಯಂತ್ರಣಾಧಿಕಾರಿ ಕೆಎಚ್ ಶ್ರೀನಿವಾಸ್, ಸಂಚಾರ ನಿರೀಕ್ಷಕರಾದ ಪ್ರವೀಣ್ ಶೇಟ್, ಮಹೇಶ್ ಜೋಗ್ಲೇಕರ್, ಲೆಕ್ಕಪತ್ರಾಧಿಕಾರಿ ಮಂಜು ಶೇಟ್, ಡಿಪೋ ವ್ಯವಸ್ಥಾಪಕ ಆರ್ ಸರ್ವೇಶ್ ಇತರರು ಉಪಸ್ಥಿತರಿದ್ದರು.
ಯಾರು ಈ ಫೋಟೋ ಹಾಕ್ಬೇಡಿ, ನಮ್ಮ ಬಸ್ಸಿನ ಫೋಟೋ ಹಾಕಿ. ದಣಿ ಬಂದಾರ, ದಣಿ ನಡೀತಾ ಐತೆ.
ಬಾಳೆಕಾಯಿ ಚಿಪ್ಸ್ ತಯಾರಿಕಾ ಫ್ಯಾಕ್ಟರಿಗೆ ಆಕಸ್ಮಿಕವಾಗಿ ಬೆಂಕಿ ಬಿದ್ದ ಪರಿಣಾಮ ಚಿಪ್ಸ್ ಮಾಡುವ ಯಂತ್ರ ಸೇರಿದಂತೆ ಇಡೀ ಗೋಡೌನ್ ಸಂಪೂರ್ಣವಾಗಿ ಸುಟ್ಟು ಸುಮಾರು ಐದು ಲಕ್ಷ ರೂಪಾಯಿ ಹಾನಿ ಸಂಭವಿಸಿದ ಘಟನೆ ಸಿರ್ಸಿ ತಾಲೂಕಿನ ಅಚನಹಳ್ಳಿಯಲ್ಲಿ ನಡೆದಿದೆ. ಆದೇಶ್ ಈಶ್ವರ್ ನೇತ್ರೇಕರ್ ಇವರಿಗೆ ಸೇರಿದ ಚಿಪ್ಸ್ ಫ್ಯಾಕ್ಟರಿಗೆ ಬೆಂಕಿ ಬಿದ್ದದ್ದು ಈ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿದು ಬಂದಿಲ್ಲ. ಮಧ್ಯರಾತ್ರಿ ಸುಮಾರಿಗೆ ಫ್ಯಾಕ್ಟರಿಗೆ ಬೆಂಕಿ ಬಿದ್ದಿರುವ ಸುದ್ದಿ ತಿಳಿದ ಆದೇಶ್ ಕೂಡಲೇ ಸ್ಥಳಕ್ಕೆ ಧಾವಿಸಿ ಬಂದು ಬೆಂಕಿ ತಣಿಸಲು ಗ್ರಾಮಸ್ಥರ ಸಹಾಯದಿಂದ ಪ್ರಯತ್ನಿಸಿದರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಸ್ಥಳಕ್ಕೆ ದೊಡ್ನಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ರಾಜೇಶ್ ಮಡಿವಾಳ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು ಪರಿಹಾರ ದೊರಕಿಸುವ ಬಗ್ಗೆ ಭರವಸೆ ನೀಡಿದ್ದಾರೆ.
ಸಿಸ್ಟಮ್ ಎಲ್ಲ
ಇದೇ ಪಾಠ ಇದು
ಕೆಂಡದಿಂದಾನೇ ಹತ್ತಿತ್ತಲ್ಲ.
ಹಾಂ, ಕೆಂಡ ಮ್ಯಾಟ್ ಇತ್ತು, ಮ್ಯಾಟ್ ಹಾಕಿದ್ದೆಲ್ಲ ನಮಗೆ.
ಶಾರ್ಟ್ ಸರ್ಕ್ಯೂಟ್ ಆಗಿಲ್ಲ.
ಶಾರ್ಟ್ ಅಲ್ಲ ಅದು, ಆಗಿತ್ತು.
ಅಲ್ಲ ಇದ್ರದ್ದು
ಇದು ಬಂಡಿ ಮ್ಯಾಟ್ ಇತ್ತು ಕೆಳಗೆ.
ಸುಮಾರು ಎಷ್ಟು ಲಾಸ್ ಐತೇನ? ಎಷ್ಟು ಲಾಸ್ ಆಗೋದು?
ಬರ್ರಿ, ನೀವು ಬರ್ರಿ. ಬರ.
ಸುಮಾರು ಲಾಸ್ ಆಗಿದೆ.
ಈ ಆದ್ರೆ ಎಷ್ಟು
ಹ್ಮ್.
ಇಲ್ಲಿ ತಂದೆ ಯಾರು ಕ್ಯಾಮರಾ ಬರ್ಬೇಕು?
ಹೋದ್ರೆ ಒಂದು.
ಫೋನ್.
ಮಷೀನ್ ಭಾಳ ಇದಾವ. ಆ ಮಷೀನು, ಈ ಮಷೀನು. ಇಲ್ಲಿ ಕಟ್ಗಿ ಸ್ಟಾಕ್ ಮಾಡಿದ್ದಿತ್ತು ಮೇಡಮ್, ಅದಕ್ಕೂ ತಗೊಂಡ್ಬಿಟ್ಟೈತೆ ಅದು.
ಕನ್ನಡ ಸಾಹಿತ್ಯ ಸಮ್ಮೇಳನ ಡಿಸೆಂಬರ್ ಮೂರು ಮತ್ತು ನಾಲ್ಕರಂದು ಮಂಗಳವಾರ ಮತ್ತು ಬುಧವಾರ ಐತಿಹಾಸಿಕ ಹಿರಿಮೆ ಇರುವ ಸಿರಸಿಯ ರಂಗಧಾಮದಲ್ಲಿ ನಡೆಯುತ್ತಿರುವ ಉತ್ತರ ಕನ್ನಡ ಜಿಲ್ಲಾ ಇಪ್ಪತ್ನಾಲ್ಕನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಶುಭ ಕೋರುವವರು ಡಾಕ್ಟರ್ ಎಚ್ ಸಿ ಬೋರಲಿಂಗಯ್ಯ, ಅಧ್ಯಕ್ಷರು ಸ್ಕಾಡ್ವೇಸ್ ಸಂಸ್ಥೆ, ಉಪಾಧ್ಯಕ್ಷರು ಶ್ರೀ ಕುಮಾರ್ ವಿ ಕೂರ್ಸೆ, ಕಾರ್ಯದರ್ಶಿಗಳಾದ ಶ್ರೀಮತಿ ಸರಸ್ವತಿ ಎನ್ ರವಿ, ಸಹ ಕಾರ್ಯದರ್ಶಿಗಳಾದ ಶ್ರೀ ವಸಂತ್ ಹಾದಿಮನೆ, ಖಜಾಂಚಿಗಳಾದ ಶ್ರೀಮತಿ ಎಚ್ ಜಿ ಲತಾ, ಸದಸ್ಯರುಗಳಾದ ಪ್ರೊಫೆಸರ್ ಕೆ ಎನ್ ಹೊಸ್ಮನೆ ಮತ್ತು ಶ್ರೀ ದಯಾನಂದ ಅಗಾಸೆ ಹಾಗೂ ಸ್ಕಾಡ್ವೇಸ್ ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಡಾಕ್ಟರ್ ವೆಂಕಟೇಶ್ ನಾಯ್ಕ್.
ಸಿರ್ಸಿ ತಾಲೂಕಿನ ದೊಡ್ನಳ್ಳಿಯಲ್ಲಿ ಸುಮಾರು ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ ಸ್ವಯಂ ಚಾಲನಾ ಪರೀಕ್ಷಾ ಪಥ ಶಂಕುಸ್ಥಾಪನೆಗೆ ಶಾಸಕ ಭೀಮಣ್ಣ ಟಿ ನಾಯ್ಕ್ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಬೆಳಗಾವಿ ವಿಭಾಗದ ಜಂಟಿ ಸಾರಿಗೆ ಆಯುಕ್ತರಾದ ಎಂಪಿ ಓಂಕಾರೇಶ್ವರಿ, ಸಾರಿಗೆ ಅಧಿಕಾರಿ ಮಲ್ಲಿಕಾರ್ಜುನಪ್ಪ ಗದ್ರಪ್ಪ, ದೊಡ್ನಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಜೇಶ್ ಮಡಿವಾಳ್, ಸಾಮಾಜಿಕ ಕಾರ್ಯಕರ್ತ ಎಸ್ಎನ್ ಹೆಗಡೆ ದೊಡ್ನಳ್ಳಿ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡರು ಉಪಸ್ಥಿತರಿದ್ದರು. ಸಿರ್ಸಿ ತಾಲೂಕಿನ ಸಂತೊಳ್ಳಿ ಗ್ರಾಮದಲ್ಲಿ ಆಂಬ್ಯುಲೆನ್ಸ್ ನೂರ ಎಂಟು ಇವರ ನಿರ್ಲಕ್ಷ್ಯತನಕ್ಕೆ ಓರ್ವ ಬಡ ಮಹಿಳೆ ಮೃತಪಟ್ಟಿದ್ದು, ನೂರ ಎಂಟರ ವಾಹನದ ಸಿಬ್ಬಂದಿ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಸಂತೊಳ್ಳಿ ಭಾಗದ ರೈತ ಮುಖಂಡ ಯುವರಾಜ್ ಗೌಡರು ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ಸಂತೊಳ್ಳಿಯ ಧರ್ಮಾವತಿ ಸದಾಶಿವಗೌಡ ಮೃತಪಟ್ಟ ಮಹಿಳೆಯಾಗಿದ್ದಾರೆ. ಇವರಿಗೆ ಅನಾರೋಗ್ಯ ಕಾಡಿದಾಗ ಸ್ಥಳೀಯರು ಆಂಬ್ಯುಲೆನ್ಸ್ ನೂರ ಎಂಟಕ್ಕೆ ತಿಳಿಸಿದ್ದಾರೆ. ಆದರೆ ಅವರು ಸ್ಟಾಫ್ ನರ್ಸ್ ಇಲ್ಲ ಎಂದು ವಾಹನ ಕಳಿಸದೆ ನಿರ್ಲಕ್ಷ್ಯ ತೋರಿದ್ದಾರೆ. ನಂತರ ಆ ಮಹಿಳೆಗೆ ಚಿಕಿತ್ಸೆ ನೀಡಲು ತಡವಾಗಿಯಾದರೂ ಖಾಸಗಿ ವಾಹನವನ್ನು ಸ್ಥಳಕ್ಕೆ ಕರೆಸಿದರು. ಅಷ್ಟೊತ್ತಿಗಾಗಲೇ ಆ ಮಹಿಳೆ ಮೃತಪಟ್ಟಿದ್ದಳು. ನೂರ ಎಂಟು ವಾಹನದ ಸಿಬ್ಬಂದಿಯ ನಿರ್ಲಕ್ಷ್ಯಕ್ಕೆ ಮಹಿಳೆ ಸತ್ತಿರುವುದರಿಂದ ಆ ಸಿಬ್ಬಂದಿಯ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಯುವರಾಜ್ ಗೌಡರು ವಿನಂತಿಸಿದ್ದಾರೆ.
ಇಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಿರ್ಸಿ ತಾಲೂಕಾ ಬದನಗೋಡ್ ಪಂಚಾಯತ್ ವ್ಯಾಪ್ತಿ ಸಂತೊಳ್ಳಿ ಗ್ರಾಮದಲ್ಲಿ ಒಬ್ಬ ಮಹಿಳೆಗೆ ಆರೋಗ್ಯ ಸರಿ ಇರಲಿಲ್ಲ, ಮೂರ್ಛೆ ಬಂದು ಬಿದ್ದಿದ್ರು, ಧರ್ಮಾವತಿ ಸದಾಶಿವಗೌಡ ಅಂತೇಳಿ. ನಾವು ನೂರ ಎಂಟಕ್ಕೆ ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ನೂರ ಎಂಟಕ್ಕೆ ಮಾಡಿದರೆ ನೂರ ಎಂಟರ ಸಿಬ್ಬಂದಿಗಳು ನಿರ್ಲಕ್ಷ್ಯತನದಿಂದ ಈ ಮಹಿಳೆ ಇಂದು ಸಾವನ್ನಪ್ಪಿರುತ್ತದೆ. ಸರ್ಕಾರ ಕೂಡಲೇ ಸಂಬಂಧಿಸಿದ ನೂರ ಎಂಟು ಸಿಬ್ಬಂದಿ ನಿರ್ಲಕ್ಷ್ಯ ತೋರಿದ ನೂರ ಎಂಟು ಸಿಬ್ಬಂದಿ ಮೇಲೆ ಸೂಕ್ತ ಕ್ರಮ ತಗೋಬೇಕು. ಈ ಬಗ್ಗೆ ಡಿ ಎಚ್ ಅವರಿಗೂ ಸಹ ದೂರನ್ನು ನೀಡಲಾಗಿದೆ. ಈ ಮಹಿಳೆ ಸಾಧಾರಣ ಐವತ್ತು ಐವತ್ತೆರಡು ವರ್ಷದ್ದು. ಕೇಳಿದರೆ ಇಂದು ನಮ್ಮ ಸಿಸ್ಟರ್ ಇಲ್ಲ, ಆ ಕಾರಣ ಗಾಡಿ ಬರಲ್ಲ ಅಂದ್ರು. ನಾವು ಗ್ರಾಮದಲ್ಲಿ ಎಲ್ಲರೂ ಇದೇವಿ ಮತ್ತು ಆಶಾ ವರ್ಕರ್ ಇದ್ದಾರೆ, ನೀವು ಗಾಡಿ ತಗೊಬರ್ರಿ ಅಂದ್ರು ಸಹ ಗಾಡಿ ತರದೆ ನಿರ್ಲಕ್ಷ್ಯ ತೋರಿದ್ರು. ಬೆಳಗ್ಗೆ ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ನಾವು ಫೋನ್ ಮಾಡಿದರೆ ಸಿರ್ಸಿಯ ನೂರ ಎಂಟು ಸಿಬ್ಬಂದಿ ನಿರ್ಲಕ್ಷ್ಯದಿಂದ ಈ ಮಹಿಳೆ ಸಾವನ್ನಪ್ಪಿರುತ್ತದೆ. ಸರ್ಕಾರ ಕೂಡಲೇ ಅವರ ಮೇಲೆ ಸೂಕ್ತ ಕ್ರಮ ಕೈಗೊಂಡು ಈ ಬಡ ಕುಟುಂಬಕ್ಕೆ ಸೂಕ್ತ ಪರಿಹಾರವನ್ನು ಒದಗಿಸಿಕೊಡಬೇಕು. ವಂದನೆ.
ಮನುವಿಕಾಸ ಸಂಸ್ಥೆಯು ಹಾಗೂ ಇಡೆಲ್ಗಿವ್ ಫೌಂಡೇಶನ್ ಪ್ರಾಜೆಕ್ಟ್ ನಾರಿ ಶಕ್ತಿ ಗ್ರೀನ್ವೇ ಯೋಜನೆ ಅಡಿಯಲ್ಲಿ ಸಿರ್ಸಿಯ ಶ್ರೀ ರಾಘವೇಂದ್ರ ಕಲ್ಯಾಣ ಮಂಟಪದಲ್ಲಿ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಬೃಹತ್ ಮಹಿಳಾ ಸಮಾವೇಶವನ್ನು ಆಯೋಜಿಸಲಾಗಿತ್ತು. ಮನುವಿಕಾಸ ಸಂಸ್ಥೆಯ ನಿರ್ದೇಶಕ ಗಣಪತಿ ಭಟ್ ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿ, ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ನೆಲ ಜಲ ಮಹಿಳಾ ಸಬಲೀಕರಣಕ್ಕಾಗಿ ಸಿದ್ದಾಪುರ ತಾಲೂಕಿನ ಕರ್ಜಗಿ ಗ್ರಾಮದಲ್ಲಿ ಮನುವಿಕಾಸ ಸಂಸ್ಥೆಯನ್ನು ಆರಂಭಿಸಲಾಯಿತು ಎಂದರು. ಜಿಲ್ಲಾ ಅಗ್ರಗಣ್ಯ ಬ್ಯಾಂಕಿನ ವ್ಯವಸ್ಥಾಪಕರಾದ ಶ್ರೀಮತಿ ಭಾರತಿ ವಸಂತ್ ಮಾತನಾಡಿ, ಪ್ರಧಾನಮಂತ್ರಿ ಬಿಮಾ ಯೋಜನೆಯು ಜನರಿಗೆ ಆಕಸ್ಮಿಕ ಅಪಘಾತ ಸಾವಿನಿಂದ ನಾಲ್ಕು ಲಕ್ಷದವರೆಗೂ ದೊರೆಯಲಿದೆ ಎಂದರು.
ಎರಡ್ ಮನುವಿಕಾಸ ಸಂಸ್ಥೆ. ನಿಮಗೆಲ್ಲ ಗೊತ್ತಿರ್ಬೋದು, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಒಂದು ಡೈಲಾಗ್ ಇದೆ. ಸೊ ನೀವು ಇದನ್ನೆಲ್ಲ ಈ ವೇದಿಕೆಯಲ್ಲಿ ಇಷ್ಟು ಜನ ಬಂದು ನಾವು ಮಹಿಳಾ ಶಕ್ತಿಗಳಿಂದ ಏನೆಲ್ಲ ಮಾಡ್ಬೋದು ಅಂತ ನೀವೊಂದು ತೋರ್ಸಕ್ಕೆ ಹೊರಟಿದ್ದೀರಾ. ಇದು ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ನಾನು ಇವಾಗ ಬ್ಯಾಂಕ್ ವತಿಯಿಂದ ಬಂದಿದ್ದೀನಿ. ನಿಮ್ಮ ಬ್ಯಾಂಕ್ಗಳಲ್ಲಿ ಮಹಿಳೆಯರಿಗೆ ಏನೆಲ್ಲ ಸೌ ಅದಕ್ಕೆ ಯಾವುದೇ ತರ ನೀವು ಸೆಕ್ಯೂರಿಟಿ ಕೊಡಂಗಿಲ್ಲ. ಗೌರ್ಮೆಂಟ್ ಇಂದ ಸಿ ಜಿ ಟಿ ಎಸ್ ಕವರೇಜ್ ಅಂತ ಇರುತ್ತೆ. ಆ ಪ್ರೀಮಿಯಂ ಕಟ್ಟಿದ್ರೆ ಸಾಕು, ಯಾವುದೇ ತರ ಪ್ರಾಪರ್ಟಿ ಕೊಡಂಗಿಲ್ಲ ಅಥವಾ ನಿಮ್ದು ಬೇರೆ ತರ ಸೆಕ್ಯೂರಿಟಿ ಕೊಡೋ ಅವಶ್ಯಕತೆ ಇರಲ್ಲ. ಸೊ ನೀವು ಯಾವ್ದಾದ್ರು ಸ್ವಯಂ ಉದ್ಯೋಗ ಮಾಡ್ಬೇಕಂದ್ರೆ ಈ ಸ್ಕೀಮಲ್ಲಿ ನೀವು ಲೋನ್ ಪಡಿಬೋದು.
ಅವರಿಗೆ ರೈತಾಪಿಯನ್ನ ಹೇಗೆ ಮಾಡಬೇಕು ಅಥವಾ ಕೃಷಿಯನ್ನ ಯಾವ ರೀತಿ ಉತ್ತಮವಾಗಿ ಮಾಡಬೇಕು, ನೀರಾವರಿಯನ್ನ ಯಾವ ರೀತಿ ಅಭಿವೃದ್ಧಿ ಪಡಿಸಬೇಕು, ಮಹಿಳೆಯರು ಕೇವಲ ಮನೆಯಲ್ಲಿ ಅಡಿಗೆನೋ ಅಥವಾ ಮನೆ ಕಾರ್ಯಗಳನ್ನು ಮಾಡದೆ ಮಹಿಳೆ ಕೂಡ ಒಂದು ಉದ್ಯಮಶೀಲ ವ್ಯಕ್ತಿಯಾಗಿ ಹೇಗೆ ಬೆಳಿಬೇಕು. ಇವತ್ತು ನಮ್ಮ ಭಾರತ ದೇಶದಲ್ಲಿ ಎಷ್ಟು ಜನ ಪುರುಷರಿದ್ದಾರೆ ಅಷ್ಟೇ ಜನ ಮಹಿಳೆಯರಿದ್ದಾರೆ.
ಫಾಸ್ಟ್ ಸ್ಕೆಚ್ ಮಾಡುವುದರಲ್ಲಿ ರಾಜ್ಯದ ಪ್ರಸಿದ್ಧ ಕಲಾವಿದರಲ್ಲಿ ಒಬ್ಬರಾಗಿರುವ ಖ್ಯಾತ ವ್ಯಂಗ್ಯಚಿತ್ರಕಾರ ಜಿ ಎಂ ಬೊಮ್ಮನಳ್ಳಿ ಅವರು ಸಿರ್ಸಿಯ ಶಾಸಕರಾದ ಭೀಮಣ್ಣ ನಾಯ್ಕ ಅವರ ಭಾವಚಿತ್ರವನ್ನು ಅಭಿಮಾನಕ್ಕಾಗಿ ಕೇವಲ ಐದು ನಿಮಿಷದಲ್ಲಿ ಗೀಚಿದ್ದು ಅದ್ಭುತವಾಗಿ ಮೂಡಿಬಂದಿದ್ದು, ಇದು ರಾಜ್ ನ್ಯೂಸ್ನ ವೀಕ್ಷಕರಿಗಾಗಿ.
ಯಾರು?
ಉತ್ತರ ಕನ್ನಡ ಜಿಲ್ಲೆ ವಿಭಜನೆ ಮಾಡಲು ಹೊರಟಿರುವವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿರುವ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕಾರವಾರದಲ್ಲಿ ಧಿಕ್ಕಾರ ಹಾಕಿದ ಘಟನೆ ನಡೆದಿದೆ. ವೇದಿಕೆಯ ನಾರಾಯಣಗೌಡ ಬಣದ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆ ಅಭಿವೃದ್ಧಿ ಆಗಬೇಕೇ ಹೊರತು ವಿಭಜನೆ ಆಗಬಾರದು, ಇದಕ್ಕೆ ನಮ್ಮ ವಿರೋಧವಿದೆ ಎಂದು ತಿಳಿಸಿದ್ದಾರೆ.
ಜಿಲ್ಲಾ ವಿಭಜನೆ ಹೇಳಿಕೆ ಕೊಡುತ್ತಿರುವ ಮುಖಂಡರುಗಳಿಗೆ, ಜಿಲ್ಲಾ ವಿಭಜನೆ ಹೇಳಿಕೆ ಕೊಡುತ್ತಿರುವ ಮುಖಂಡರುಗಳಿಗೆ, ಜಿಲ್ಲೆಯ ಅಖಂಡತೆಗೆ, ಜಿಲ್ಲೆಯ ಅಖಂಡತೆಗೆ, ಉತ್ತರ ಕನ್ನಡ ಜಿಲ್ಲೆಯ ಅಖಂಡತೆಗೆ, ಗಡಿ ಭಾಗದ ಉತ್ತರ ಕನ್ನಡ ಜಿಲ್ಲೆಯ ಅಖಂಡತೆಗೆ ಯಾತಕ್ಕಾಗಿ ಹೋರಾಟ?
ನಲವತ್ತೈವತ್ತು ಕಿಲೋಮೀಟರ್ ಅಷ್ಟೇ. ಓಕೆ.
ಎಲ್ಲಿ ತನಕ ಹೋರಾಟ?
ಮಾಡಲು ಹೊರಟಿರುವ ಕೆಲವು ಕುಚೇಷ್ಟ ಸಂಘಟನೆಗಳಿಗೆ, ಜಿಲ್ಲೆ ವಿಭಜನೆ ಮಾಡಲು ಹೊರಟಿರುವ ಸ್ವಾರ್ಥ ಕೆಲವು ರಾಜಕಾರಣಿಗಳಿಗೆ, ತಮ್ಮ ತೆವಲನ್ನು ಸ್ವಾರ್ಥಕ್ಕಾಗಿ ಜಿಲ್ಲಾ ವಿಭಜನೆ ಮಾಡಲು ಹೊರಟಿರುವ ರಾಜಕಾರಣಿಗಳಿಗೆ ಜಿಲ್ಲೆ ಚಿಂತನೆ ಆಗಲಿ, ಚಿಂತನೆ ಆಗಲಿ, ಅಭಿವೃದ್ಧಿ ಚಿಂತನೆ ಆಗಲಿ, ಚಿಂತನೆ ಆಗಲಿ, ಉತ್ತರ ಕನ್ನಡ ಜಿಲ್ಲೆಯ ಅಭಿವೃದ್ಧಿಗೆ ನಮ್ಮ ನಮ್ಮ.
ಸಿರ್ಸಿಯ ಮಹಾಸತಿ ಸರ್ಕಲ್ ಬಳಿ ಮಾಲ್ಕಿ ಜಾಗದಲ್ಲಿ ಇಡಲಾಗಿದ್ದ ಮೂರು ಗೂಡಂಗಡಿಗಳನ್ನು ಅಪರಿಚಿತರು ರಸ್ತೆಗೆ ತಂದು ಧ್ವಂಸ ಮಾಡಿರುವುದು ಕಂಡು ಬಂದಿದೆ. ಮಹಾಸತಿ ಸರ್ಕಲ್ನಿಂದ ಅಗಲೀಕರಣಗೊಂಡ ರಸ್ತೆಯ ತುದಿಯಲ್ಲಿ ಓರ್ವ ಹಣ್ಣಿನ ಅಂಗಡಿ ಹಾಗೂ ಇನ್ನೋರ್ವ ಹೂವಿನ ಅಂಗಡಿಯನ್ನು ನಡೆಸುತ್ತಿದ್ದರು. ಈ ಎರಡು ಗೂಡಂಗಡಿಗಳ ಮಾಲಕರು ನಗರಸಭೆಯವರ ಮಾತಿಗೆ ಗೌರವ ಕೊಟ್ಟು ರಾತ್ರಿ ಗೂಡಂಗಡಿಗಳನ್ನಿಟ್ಟ ಜಾಗವನ್ನು ಸ್ವಚ್ಛಗೊಳಿಸಿ ಅಂಗಡಿಯನ್ನು ಬೇರೆಯವರಿಗೆ ಸಂಬಂಧಿಸಿದ ಜಾಗದಲ್ಲಿಟ್ಟು ಹೋಗಿದ್ದರು. ಆದರೆ ಬೆಳಗ್ಗೆ ಆಗುವುದರ ಒಳಗೆ ಯಾರೋ ಅಪರಿಚಿತರು ದರೋಡೆ ಮಾಡಿದ ರೀತಿಯಲ್ಲಿ ಅಂಗಡಿಗಳನ್ನು ರಸ್ತೆಗೆ ತಂದು ಧ್ವಂಸ ಮಾಡಿ ಬಡ ಅಂಗಡಿಕಾರರನ್ನು ರಸ್ತೆಗೆ ತಂದು ಹಾಕಿದ್ದಾರೆ. ಈ ಘಟನೆಯನ್ನು ನೋಡಿದ ಜನರು ಸಿರ್ಸಿಯಲ್ಲಿ ಹೀಗೂ ನಡೆಯುತ್ತಾ ಎಂದು ತಮ್ಮಷ್ಟಕ್ಕೆ ಮಾತಾಡತೊಡಗಿದ್ದಾರೆ.
ನಿಮ್ಮ ಹೆಸರೇನು?
ಗುಲ್ಜಾರ್.
ಏನಾಯ್ತು ಘಟನೆ? ಏನು ಅಂಗಡಿ ಯಾರು ಮಾಡಿದ್ದು ಗೊತ್ತಾ?
ಯಾರು ಮಾಡಿದಾರಂತ ಗೊತ್ತಿಲ್ಲ ಸರ್. ಹೇಳಿದ್ರಿ, ಎರಡು ಮೂರು ದಿನ ಮೊದಲೇ ಹೇಳಿದ್ರಿ, ಹಿಂಗೆ ಆಗ್ತಿದೆ ತೆಗೀರಿ ಅಂಗಡಿಗಳು ಫುಟ್ಪಾತ್ ಮೇಲಿಂದ ಅನ್ನೋದಕ್ಕೆ ಆಯ್ತು ರೀ ಸರ ತೆಗಿತೇವೆ ಅಂತ ಹೇಳಿ ಒಪ್ಕೊಂಡಿದ್ದೀವಿ ರೀ.
ರಾತ್ರಿಗೆ ರಾತ್ರಿ ಹತ್ತು
ರಾತ್ರಿ ಹತ್ತು ಹತ್ತುವರೆ ಹನ್ನೊಂದು ಗಂಟೆ ಅಂಗಡಿ ಎಲ್ಲ ಬಂದ್ ಮಾಡಿರಿ, ಕ್ಲೋಸ್ ಮಾಡಿ ಎಲ್ಲ ಸಾಮಾನು ಒಯ್ದು ಹಿಂದ್ಗಡೆ ಮೇಲ್ಗಡೆ ಇಟ್ಟಿದ್ದೀರಿ.
ನೀವು ಇದನ್ನ ಈ ಪ್ಲೇಸ್ ಬಿಟ್ಟು ಹೊರ ಆ ಇದ್ರೊಳಗೆ ಇಟ್ಟು ಹೊರಗಡೆಗೆ ಇಟ್ಟಿದ್ರಿ.
ಎಲ್ಲ ಕ್ಲೀನ್ ಮಾಡಿ ಕಸ ಗಿಸ ಗುಡಿಸಿ ಈ ಪ್ಲೇಸ್ ಬಿಟ್ಟು ಏನು ಇಡ್ಲಿದ್ದಂಗೆ ಮೇಲ್ಗಡೆ ಒಯ್ದು ಇಟ್ಟು ಮನೆಗೆ ಹೋಗಿದ್ದೇನ್ರಿ.
ಆ ಕಡೆ ಆ ಕಡೆ
ಮನೆಗೆ ಹೋಗಿ ಬೆಳಗ್ಗೆ ಬಂದು ನೋಡುವಲ್ಲಿ ತನಕ ಹಿಂಗಾಗಿದೆ.
ನಮ್ದು ಅಂಗಡಿ ಅಲ್ಲಿ ಇತ್ತು, ಅಲ್ಲಿಂದ ನಾವು ಈ ಕಡೆ ಇಟ್ಟೆ. ಅದು ಸ್ವಲ್ಪ ಇದ್ರ ಕಾಂಪೌಂಡ್ ಒಳಗೆ ಹಾಕಿಟ್ಟಿದ್ದು ನಾನು. ಆ ಅಂಗಡಿ ನಮ್ಗೆ ಯಾರು ತಕ್ಕೊಂಡು ಹೋಗ್ಯಾರ ಏನೈತೆ ಗೊತ್ತಿಲ್ಲ ಸರ್. ತಿಳ್ಕೊಂಡು ಎಲ್ಲ ಪೂರ ನಮ್ಮದು ಹಣ್ಣು ಇತ್ತು, ಸ್ವಲ್ಪ ಹಣ್ಣು ಎಲ್ಲ ಹೋಯ್ತು. ಮತ್ತದು ಅಂಗಡಿ ಪೂರ ಮುರಿದು ಬಿಟ್ಟಿತ್ತು ಸರ್. ಹಲೋ.
ಇಂದು ಸಿರ್ಸಿ ತಾಲೂಕಿನ ತೆರಕನಹಳ್ಳಿ ಕುಳುವೆ ಭಾಗದ ಗ್ರಾಮಸ್ಥರಿಗೆ ಎಲ್ಲಿಲ್ಲದ ಸಂಭ್ರಮದ ದಿನ. ಇಷ್ಟು ವರ್ಷಗಳ ಕಾಲ ಬಸ್ಸೇ ಇಲ್ಲದೆ ನಗರ ಸಂಪರ್ಕಕ್ಕೆ ಬಹಳಷ್ಟು ಕಷ್ಟಪಡುತ್ತಿದ್ದ ಈ ಗ್ರಾಮದ ಜನರಿಗೆ ಇಂದಿನಿಂದ ಬಸ್ ವ್ಯವಸ್ಥೆ ಕಲ್ಪಿಸಿದ್ದರಿಂದ ಸಹಜವಾಗಿ ಆ ಭಾಗದ ಜನರು ಸಂಭ್ರಮದಿಂದ ನಲಿಯುವಂತಾಗಿದೆ. ಬಸ್ ಗ್ರಾಮಕ್ಕೆ ಬಂದಂತೆ ಅಲ್ಲಿನ ಗ್ರಾಮಸ್ಥರು ಬಸ್ಸಿಗೆ ಪೂಜೆ ಸಲ್ಲಿಸಿ ಸಿಹಿ ಹಂಚಿ ಸಂಚಾರ ಆರಂಭಿಸಿದರಲ್ಲದೆ ಕೆಎಸ್ಆರ್ಟಿಸಿ ಅವರಿಗೆ ಉತ್ತೇಜಿಸುವ ನಿಟ್ಟಿನಲ್ಲಿ ಸ್ವಖುಷಿಯಿಂದ ಕನಿಷ್ಠ ಹತ್ತು ದಿನಗಳವರೆಗಾದರೂ ಮಹಿಳೆಯರು ಹಣ ನೀಡಿ ಟಿಕೆಟ್ ಪಡೆದು ಸಂಚರಿಸುವ ಬಗ್ಗೆ ನಿರ್ಧಾರ ತೆಗೆದುಕೊಂಡರು. ಇದೇ ಸಂದರ್ಭದಲ್ಲಿ ಗ್ರಾಮಸ್ಥರು ಬಸ್ ವ್ಯವಸ್ಥೆ ಮಾಡಿದ ಶಾಸಕ ಭೀಮಣ್ಣ ಟಿ ನಾಯ್ಕ ಹಾಗೂ ಕೆಎಸ್ಆರ್ಟಿಸಿ ಅವರಿಗೆ ಕೃತಜ್ಞತೆ ಸಲ್ಲಿಸಿದರು. ಕುಳುವೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಶ್ರೀನಾಥ್ ಶೆಟ್ಟಿ ಹಾಗೂ ಊರ ಹಿರಿಯ ಕಿರಿಯ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ಶ್ರೀ ಮಾರಿಕಾಂಬೆ ನಮ್ಮ ಆಂಜನೇಯ ಆಂಜನೇಯನ ಆಶೀರ್ವಾದ ಸದಾ ಬೇಕು ಗಾಡಿಗೆ. ಹಾಗೆ ಎಷ್ಟೋ ದಿವಸದ ಅರ್ಜಿಯ ಕೋರಿಕೆ ಮೇರೆಗೆ ಇವತ್ತು ಬಸ್ ಅನ್ನ ನಮ್ಮ ತೆರಕನಹಳ್ಳಿ ಊರಿಗೆ ಇವತ್ತು ಇವತ್ತಿಂದ ಸ್ಟಾರ್ಟ್ ಮಾಡೋದಂತಾಯ್ತು. ಇದ್ರ ಸದುಪಯೋಗ ಪ್ರತಿಯೊಬ್ರು ತಡ್- ತಗೊಳ್ಬೇಕು. ಈಗ ಕಾಲೇಜ್ ಮಕ್ಕಳಿಗಾಗಿ ಬಿಡ್ತಿರೋದು, ಅದೇ ಟೈಮಿಗೆ ಬಿಡ್ತೀವಿ. ಅದ್ರಂತೆ ಈಗ ಫ್ರೀ ಬಸ್ ಹೇಳಿ ಫಸ್ಟ್ ಫಸ್ಟಿಗೆ ಹೆಣ್ಮಕ್ಳು ಹೋದ್ರು ಕೂಡ ಫ್ರೀ ಬಸ್, ಫ್ರೀ ಯಾರು ಆಧಾರ್ ಕಾರ್ಡ್ ತೋರಿಸಿ ಹೋಗ್ಬೇಡಿ. ಯಾಕಂದ್ರೆ ಒಂದು ಬಸ್ ಬಿಟ್ಟಾಗ ಇಷ್ಟು ಕಲೆಕ್ಷನ್ ಆಗ್ಬೇಕು ಕೂಡ ಇದ್ರಷ್ಟು ಅದನ್ನ ಬಸ್ ಬಿಡ್ತಾರೆ. ಒಂದ್ ಹತ್ತು ದಿವಸ ಕಮಿಟಿಯಿಂದ ಆದ್ರೂ ಅಡ್ಡಿಲ್ಲ, ಒಂದ್ ಹತ್ತು ದಿವಸ ಒಂದ್ ದಿವಸ ಒಂದು ಹತ್ತು ಟಿಕೆಟ್ ಅನ್ನು ಹೊಡೆದ್ರು ಒಂದು ಅಲ್ಲಿ ಆಫೀಸ್ನವರಿಗೆ ಒಂದು ಹಾ ಒಂದು ಸ್ಕೇಲಿಗೆ ಹಾ ಇಲ್ಲ ಈ ರೂಟಿಗೆ ಗಾಡಿ ಬಿಟ್ರೆ ಕಲೆಕ್ಷನ್ ಇದೆ ಬಿಡ್ಬೋದು ಹೇಳೋದೊಂದು ಅವರಿಗೂ ಒಂದು ಮನವರಿಕೆ ಆಗ್ತದೆ.
ಅಣ್ಣ, ಇಲ್ಲೊಂದು ಕೊಡು. ಶ್ರೀಕಾಂತ್ ಅಣ್ಣ.
ಅದಕ್ಕಾಗಿ ದಿವಸ ಒಂದೊಂದು ಹತ್ತು ಟಿಕೆಟ್ ಅನ್ನ ಫ್ರೀ, ಯಾರು ಹೋಗ್ಲಿಲ್ಲ ಅಂದ್ರೆ ಅಡ್ಡಿಲ್ಲ, ತೆರಕನಹಳ್ಳಿಯಿಂದ ಮಾಡ್ಬೇಕು ಅಂತ ಕೇಳ್ಕೊಳ್ತೇನೆ. ಅದೇ ರೀತಿ ಅವ್ರು ಹೇಳಿದ್ರೆ ಈಗ ಸಣ್ಣ ಬಸ್ ಆದ್ರೆ ಬರ್ಲಿಕ್ಕೆ ಅವಕಾಶ ಉಂಟು, ಏನಾದ್ರು ಹಾಳಾದ್ರೆ ದೊಡ್ಡ ಬಸ್ ಬರ್ಬೇಕಂದ್ರೆ ಅಲ್ಲಿ ಸೈಡಲ್ಲಿ ಗಿಡ ಎಲ್ಲ ಕಟ್ ಮಾಡ್ಬೇಕು ಹೇಳಿ, ಅದನ್ನ ಎಲ್ಲರೂ ಸಹಕಾರ ಮಾಡಿ ಅದನ್ನ ಗಿಡ ಎಲ್ಲ ಕಟ್ ಮಾಡ್ಕೊಡ್ಬೇಕು ಹೇಳಿ. ಮತ್ತೆ ಇದು ಬಸ್ ಇವತ್ ಬರೀ ಇವತ್ತು ಪೂಜೆ ಮಾಡಿ ಇಷ್ಟೇ ಆಗ್ಬಾರ್ದು, ಇದ್ರ ಉಪಯೋಗ ಎಲ್ರಿಗೂ ಸಿಗಬೇಕು, ಇದನ್ನ ಎಲ್ಲರೂ ಪಡ್ಕೊಳ್ಬೇಕು. ಯಾವಾಗ್ಲೂ ನಮ್ಮೂರಿಗೆ ಲಕ್ಷ್ಮಿ ಭಾಗ್ಯಲಕ್ಷ್ಮಿ ಬರ್ತಾ ಇರ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಎಲ್ರಿಗೂ ಧನ್ಯವಾದ.
ತೋಟಿಗರ ಜೀವನಾಡಿಯಾಗಿರುವ ಟಿಎಸ್ಎಸ್ ವಾರ್ಷಿಕ ಸಹಕಾರಿ ಸಭೆಯಲ್ಲಿ ಅಡಿಕೆ ಖರೀದಿದಾರರು, ಸದಸ್ಯರು ಹಾಗೂ ಹಮಾಲರನ್ನು ಸನ್ಮಾನಿಸಲಾಯಿತು. ಸೋಮವಾರ ಸಂಘದ ಆವರಣದಲ್ಲಿ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ಅವರ ಅಧ್ಯಕ್ಷತೆಯಲ್ಲಿ ನಡೆದ ವಾರ್ಷಿಕ ಸಭೆಯಲ್ಲಿ ಖರೀದಿದಾರರಾದ ಸುಬ್ರಹ್ಮಣ್ಯ ಟ್ರೇಡರ್ಸ್ ಹರ್ಗಿ, ಸದಸ್ಯರಾದ ಸುಬ್ರಾಯ್ ಭಟ್ ಶಶಿಮನೆ, ದ್ಯಾವ ಗಣಪನ್ ಕಾನಗೋಡ, ಮಂಜುನಾಥ್ ಹೆಗಡೆ ಕನ್ನಳ್ಳಿ, ಚಂದ್ರಶೇಖರ್ ಗೌಡ ದುಗುಡಿಕೊಪ್ಪ, ರಾಮಕೃಷ್ಣ ಹೆಗಡೆ ಗೋಳಿಕೈ, ವೆಂಕಟರಮಣ ಹೆಗಡೆ ಗೊಂಟನಾಳ, ಯಶೋಧ ಹೆಗಡೆ ಮುಗುದೂರ, ಶ್ರೀರಾಮ್ ಹೆಗಡೆ ನೀರುಗಾರ, ಶಣ್ಯ ನಾಯ್ಕ್ ಕುಪ್ಪಗಾರ, ಜಯರಾಮ್ ಭಟ್ ಗೋಳಿಮನೆ ಹಾಗೂ ಹಮಾಲರಾದ ನಾಗರಾಜ್ ನಾಯ್ಕ್ ಕೊಂಡ್ಲಿ ಅವರನ್ನು ಸನ್ಮಾನಿಸಲಾಯಿತು.
ಸಹಕಾರಿ ಸಂಘಗಳಿಗೆ ಬಹುಮಾನ ವಿತರಿಸಿದ ಎಲ್ಲ ಮಹೋದಯರಿಗೆ ಧನ್ಯವಾದಗಳನ್ನು ಕೋರುತ್ತಾ ಕಾರ್ಯಕ್ರಮದ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.